ಅವನ ಮೊದಲನೇ ಸಿನಿಮಾ ಅವನು ನಿರ್ದೇಶನ ಮಾಡಿದ್ದು ಆ, ಬಾಲಾಜಿ ಫೋಟೋ ಸ್ಟುಡಿಯೋ. ಆ ಸಿನಿಮಾ ನೋಡಿದಾಗ ತುಂಬ ಖುಷಿ ಪಟ್ಟಿದ್ವಿ ನಾವೆಲ್ಲರೂ ಒಟ್ಟಿಗೆ, ಸ್ನೇಹಿತರು ಒಟ್ಟಿಗೆ. ಸೀರಿಯಲ್ ಸಮಯದಿಂದ ಇವತ್ತಿಗೆ ಎರಡನೇ ಸಿನಿಮಾ ಅವನು ಆ್ಯಕ್ಟ್ ಮಾಡ್ತಿರುವಂಥದ್ದು ತುಂಬ ಖುಷಿಯಾಗುತ್ತೆ. ಆ್ಯಂಡ್ ಒಂದು ಒಳ್ಳೆ ಪ್ಯಾಷನೇಟ್ ಡೈರೆಕ್ಟರ್ ಶೆಟ್ಟಿ ಅವರು. ದೂರದರ್ಶನ ಮಾಡಿ ಇಲ್ಲ ಸರ್, ದೂರದರ್ಶನ ಮಾಡಿದ್ದೀರಿ, ನಾನು ನೋಡಿದ್ದೀನಿ ಆ್ಯಕ್ಚುಲಿ, ತುಂಬ ಚೆನ್ನಾಗಿತ್ತು ಸರ್. ನಿಮ್ಮ ಬಗ್ಗೆ ಗುರು ಗುರುಪ್ರಸಾದ್ ಸರ್ ನಿಮ್ಮ ಬಗ್ಗೆ ಕೇಳಿದ್ದೀನಿ. ಆ್ಯಂಡ್ ಈ ಒಂದು ಸಾಂಗ್ ನೋಡಿ ತುಂಬ ಚೆನ್ನಾಗಿದೆ. ಆ್ಯಂಡ್ ಒಂದು ಹಳ್ಳಿ ವಾತಾವರಣ ಹೇಗಿರುತ್ತೆ, ನಾವು ಕೂಡ ಹಳ್ಳಿ ಆ, ಇಂದ ಹುಟ್ಟಿದ್ದಲ್ಲಿ ಬೆಳೆದಿದ್ದು ಮೈಸೂರು. ಬಟ್ ಈ ಒಂದು ನೋಡಿದಾಗ ತುಂಬ ಕಣ್ಣಿಗೆ ತುಂಬ ತಂಪು ಕೊಡುತ್ತೆ ಮತ್ತು ತುಂಬ ಚೆನ್ನಾಗಿದೆ ನಿಮ್ಮ ಕೆಮಿಸ್ಟ್ರಿ, ನಿಮ್ಮಿಬ್ಬರ ಕೆಮಿಸ್ಟ್ರಿ. ಆ್ಯಂಡ್ ವಿಜುವಲಿ ತುಂಬ ಚೆನ್ನಾಗಿದೆ. ಹಾಗೆ ಮ್ಯೂಸಿಕ್ ಕೂಡ ತುಂಬ ಕ್ಯಾಚಿ ಆಗಿದೆ. ಅದೊಂದು ಯೂಶಲಿ ಬೇರೆ ಎಲ್ಲ ಲ್ಯಾಂಗ್ವೇಜ್ಗಳಿಗೂ ಒಂದು ಮ್ಯೂಸಿಕ್ ಅನ್ನೋದು ಆ, ಅದೊಂದು ಕೂರೋದು ಎಲ್ಲ ಲ್ಯಾಂಗ್ವೇಜ್ಗೂ ತುಂಬ ಕಷ್ಟ. ಸೊ ಪ್ರತಿಯೊಂದು ಲ್ಯಾಂಗ್ವೇಜಲ್ಲೂ ತುಂಬ ಚೆನ್ನಾಗಿ ಕೇಳಿಸುತ್ತೆ. So congratulations and all the best Peter ಸಿನಿಮಾಗೆ. ನಮಗೆ ನನಗೆ ಆ್ಯಕ್ಚುಲಿ ಚೆನ್ನಾಗಿ ಗೊತ್ತು, ಒಂದು ಸಿನಿಮಾ ಹೊಸಬಾಗಿ ಒಂದು ಸಿನಿಮಾ ಮಾಡಿ ಒಂದು ಥಿಯೇಟ್ರ್ ಬರೋವರೆಗೂ ಎಷ್ಟು ಕಷ್ಟ ಆಗುತ್ತೆ ಅಂತ ಗೊತ್ತಿದೆ, even after Bigg Boss. So ಈ ಒಂದು ಸಿನಿಮಾ ಸಾಂಗ್ ರಿಲೀಸ್ ಆಗಿದೆ. ಇದೇ ರೀತಿ ಸಿನಿಮಾ ಥಿಯೇಟ್ರ್ ಬರೋವರೆಗೂ ಎಲ್ಲ ಹಂತದಲ್ಲೂ all the best and congratulations. Song ತುಂಬ ಚೆನ್ನಾಗಿದೆ.